ವಿಧಾನ ಪರಿಷತ್ ಕಲಾಪದಲ್ಲೂ ಒಳ ಮೀಸಲಾತಿ ಗದ್ದಲ ಜೋರಾಗಿದೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿಗೆ ಪರ ವಿರೋಧದ ಗಲಾಟೆ ಜೋರಾಗಿದೆ ಪರಿಷತ್ನಲ್ಲಿ. ವಿಧಾನ ಪರಿಷತ್ ಕಲಾಪದಲ್ಲೂ ಒಳ ಮೀಸಲಾತಿ ದೊಡ್ಡ ಮಟ್ಟಕ್ಕೆ ಚರ್ಚೆ ಕಾರಣ ಆಗಿದೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿಗೆ ಪರ ವಿರೋಧ ಗಲಾಟೆ ಆಗಿದೆ. ಈ ಬಗ್ಗೆ ಚರ್ಚೆ ಇಲ್ಲ ಅಂತ ಸಿಎಂ ಹೇಳಿದ್ದಕ್ಕೆ ಬಿಜೆಪಿ ಗಲಾಟೆಯನ್ನ ಮಾಡಿದೆ. ಒಳ ಮೀಸಲಾತಿ ವಿಚಾರ ಚರ್ಚೆಗೆ ಪಟ್ಟು ಹಿಡಿದಿದ್ದಾರೆ ಬಿಜೆಪಿಯ ಸದಸ್ಯರು. ಇದು ನಾಗಮೋಹನ್ ದಾಸ್ ವರದಿ ಅಲ್ಲ, ಕಾಂಗ್ರೆಸ್ ಸರ್ಕಾರದ ವರದಿ ಅನ್ನೋದಾಗಿ ಎಂಎಲ್ಸಿ ರವಿಕುಮಾರ್ ಅವರು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾರೆ. ಯಾವ ಮಾನದಂಡದಲ್ಲಿ ಮೂರು ವಿಭಾಗವನ್ನ ಮಾಡಿದ್ದೀರಿ ಅಂತ ಪ್ರಶ್ನೆ ಮಾಡ್ತಾರೆ. ಒಟ್ನಲ್ಲಿ ಬಿಜೆಪಿ ಕಾಂಗ್ರೆಸ್ ನಡುವೆ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದ ವಾಕ್ಸಮರ ಪರಿಷತ್ನಲ್ಲಾಗಿದೆ. ಪ್ರಶ್ನೆ ಮಾಡಿದ್ದಾರೆ. ಇದು ಸಿದ್ದರಾಮಯ್ಯನವರು ಮಾತನಾಡಿದ್ರು, ಅದಾದ್ಮೇಲೆ ಇದು ಸಿದ್ದರಾಮಯ್ಯನವ್ರದ್ದಲ್ಲ, ಇದು ನಾಗಮೋಹನ್ ದಾಸ್ ಅವರು ವರದಿ ಅಲ್ಲ, ಇದು ಕಾಂಗ್ರೆಸ್ ಸರ್ಕಾರದ ವರದಿ ಅನ್ನೋದಾಗಿ ಎಂ ಎಲ್ ಸಿ ರವಿಕುಮಾರ್ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡ್ತಾರೆ.
ಗೌರವಾನ್ವಿತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ ದಾಸ್ ಅವರ ಏಕಸದಸ್ಯ ಆಯೋಗವನ್ನು ರಚಿಸಲಾಯಿತು. ಸದರಿ ಆಯೋಗವು ಸೂಕ್ತ ದತ್ತಾಂಶಗಳನ್ನು ಎಂಪಿರಿಕಲ್ ಡಾಟಾ ಸಂಗ್ರಹಿಸಿ ಒಳ ಮೀಸಲಾತಿ ನೀಡುವ ಕುರಿತು ಶಿಫಾರಸುಗಳನ್ನು ಮಾಡಲು ಕೋರಲಾಯಿತು. ಜಸ್ಟಿಸ್ ಎಚ್ ಎನ್ ನಾಗಮೋಹನ್ ದಾಸ್ ಅವರ ಆಯೋಗವು ರಾಜ್ಯದ ನೂರ ಒಂದು ಪರಿಶಿಷ್ಟ ಜಾತಿಗಳನ್ನು ಸಮಗ್ರವಾಗಿ ಅಧ್ಯಯನ ಮಾಡಿ ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ವರದಿಯನ್ನು ಸಲ್ಲಿಸಿತು. ಆಯೋಗವು ಪರಿಶಿಷ್ಟ ಜಾತಿಗಳಿಗೆ ಸೇರಿದ ಒಂದು ಕೋಟಿ ಐದು ಲಕ್ಷ ಒಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತೊಂದು ಜನರ ದತ್ತಾಂಶಗಳನ್ನು ಸಂಗ್ರಹಿಸಿದೆ. ಶೇಕಡ ತೊಂಬತ್ಮೂರಷ್ಟು ಪರಿಶಿಷ್ಟ ಜಾತಿಗಳ ಜನಸಂಖ್ಯೆಯು ಈ ಸಮೀಕ್ಷೆಗೆ ಲಭ್ಯವಾಗಿದೆ. ಸಚಿವ ಸಂಪುಟವು ಈ ವರದಿಯನ್ನು ಕೂಲಂಕುಷವಾಗಿ ಪರಿಶೀಲಿಸಿದೆ. ದಿನಾಂಕ ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ನಡೆದ ಸಚಿವ ಸಂಪುಟದಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಶಿಫಾರಸುಗಳನ್ನು ಕೆಲವು ಮಾರ್ಪಾಡುಗಳೊಂದಿಗೆ ಅಂಗೀಕರಿಸಿದ್ದೇವೆ. ಎಡಗೈ ಸಂಬಂಧಿತ ಜಾತಿಗಳೆಂದು ಆಯೋಗವು ಆಯೋಗವು ಗುರುತಿಸಿರುವ ಸಮುದಾಯಗಳಿಗೆ ಶೇಕಡ ಆರರಷ್ಟು ಒಳ ಮೀಸಲಾತಿ ಕಲ್ಪಿಸಲು ತೀರ್ಮಾನಿಸಿದ್ದೇವೆ.
ಜಸ್ಟಿಸ್ ನಾಗಮೋಹನ್ ದಾಸ್ ಆಯೋಗವು ಪರಯ್ಯ, ಮೊಗೇರ ಮುಂತಾದ ಬಲಗೈ ಸಂಬಂಧಿತ ಜಾತಿಗಳನ್ನು ಎಡಗೈ ಸಂಬಂಧಿತ ಜಾತಿಗಳ ಜೊತೆ ಸೇರಿಸಲಾಗಿದೆ ಎಂಬುದನ್ನು ಗಮನಿಸಿದ ಸಚಿವ ಸಂಪುಟವು ಈ ಜಾತಿಗಳನ್ನು ಬಲಗೈ ಸಂಬಂಧಿತ ಜಾತಿಗಳ ಜೊತೆ ಸೇರಿಸಿ ಬಲಗೈ ಸಂಬಂಧಿತ ಜಾತಿಗಳ ಸಮೂಹಕ್ಕೆ ಶೇಕಡ ಆರರಷ್ಟು ಮೀಸಲಾತಿ ಕಲ್ಪಿಸಲು ತೀರ್ಮಾನಿಸಿದ್ದೇವೆ. ಇದರ ಜೊತೆಯಲ್ಲಿ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಗುಂಪುಗಳಲ್ಲಿನ ನಾಲ್ಕು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಐವತ್ನಾಲ್ಕು ಜನಸಂಖ್ಯೆಯನ್ನು ಎಡಗೈ ಸಂಬಂಧಿತ ಸಂಬಂಧಿತ ಮತ್ತು ಬಲಗೈ ಸಂಬಂಧಿತ ಜಾತಿಗಳ ಜೊತೆ ಸಮಾನವಾಗಿ ಹಂಚಿಕೆ ಮಾಡಲು ತೀರ್ಮಾನಿಸಿದ್ದೇವೆ. ಸ್ಪೃಶ್ಯ ಜಾತಿಗಳ ಗುಂಪಿಗೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಶೇಕಡ ನಾಲ್ಕರಷ್ಟು ಮೀಸಲಾತಿಯನ್ನು ಶಿಫಾರಸು ಮಾಡಿದ್ದರು. ಹಾಗೆಯೇ ಐವತ್ತೊಂಬತ್ತು ಜಾತಿಗಳ ಐದು ಲಕ್ಷದ ಇಪ್ಪತ್ತೆರಡು ಸಾವಿರದ ತೊಂಬತ್ತೊಂಬತ್ತು ಜನಸಂಖ್ಯೆಯನ್ನು ಪ್ರವರ್ಗ ಎ ಎಂದು ತೀರ್ಮಾನಿಸಿ ಶೇಕಡ ಒಂದರಷ್ಟು ಮೀಸಲಾತಿಯನ್ನು ಶಿಫಾರಸು ಮಾಡಿದ್ದರು. ಕೆಲವು ತಾಂತ್ರಿಕ ಕಾರಣಗಳಿಂದ ಈ ಎರಡೂ ಗುಂಪುಗಳನ್ನು ಒಟ್ಟಿಗೆ ಸೇರಿಸಿ ಶೇಕಡ ಐದರಷ್ಟು ಮೀಸಲಾತಿ ನೀಡಲು ತೀರ್ಮಾನಿಸಿದ್ದೇವೆ. ಜಸ್ಟಿಸ್ ನಾಗಮೋಹನ್ ದಾಸ್ ಆಯೋಗವು A B C D E ಎಂದು ಪ್ರವರ್ಗಗಳನ್ನಾಗಿ ವಿಭಾಗೀಕರಿಸಿ ಮಾಡಿದ್ದ ಶಿಫಾರಸನ್ನು ಸಚಿವ ಸಂಪುಟ ಸಚಿವ ಸಂಪುಟವು ಎ ಬಿ ಸಿ ಎಂದು ಮೂರು ಪ್ರವರ್ಗಗಳನ್ನಾಗಿ ವಿಭಾಗೀಕರಿಸಲು ಹಾಗೂ ಎಡಗೈ ಸಂಬಂಧಿತ ಜಾತಿಗಳುಳ್ಳ ಎ ಪ್ರವರ್ಗಕ್ಕೆ ಶೇಕಡ ಆರು, ಬಲಗೈ ಸಂಬಂಧಿತ ಜಾತಿಗಳುಳ್ಳ ಬಿ ವರ್ಗಕ್ಕೆ ಶೇಕಡ ಆರು ಹಾಗೂ ಸಿ ವರ್ಗಕ್ಕೆ ಶೇಕಡ ಐದರಷ್ಟು ಒಳ ಮೀಸಲಾತಿ ನೀಡಲು ತೀರ್ಮಾನಿಸಿದ್ದೇವೆ. ಪರಿಶಿಷ್ಟ ಜಾತಿಗಳಲ್ಲಿರುವ ಎಲ್ಲ ನೂರ ಒಂದು ಜಾತಿಗಳಿಗೆ ಶಿಕ್ಷಣ, ಉದ್ಯೋಗಾವಕಾಶ ಹಾಗೂ ಇನ್ನಿತರ ವಿಷಯಗಳಲ್ಲಿ ಅವಕಾಶಗಳನ್ನು ಒದಗಿಸುವಲ್ಲಿ ಸಮಾನತೆ ಮತ್ತು ನ್ಯಾಯಸಮ್ಮತತೆಯನ್ನು ಖಚಿತಪಡಿಸಿಕೊಳ್ಳುವ ದೃಷ್ಟಿಯಿಂದ ಈ ಮಾರ್ಪಾಡುಗಳನ್ನು ಮಾಡಲಾಗಿದೆ. ಈ ರೀತಿ ನಿರ್ಧಾರ ಮಾಡುವಾಗ ಸಚಿವ ಸಂಪುಟವು ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಲ್ಲಿ ನಮೂದಿಸಲಾದ ತತ್ವಗಳನ್ನು ಗಮನದಲ್ಲಿಟ್ಟುಕೊಂಡಿದೆ. ಪರಿಶಿಷ್ಟ ಜಾತಿಗಳಲ್ಲಿನ ಚಲನಶೀಲತೆಯನ್ನು ಹಾಗೂ ಲಭ್ಯವಾಗುವ ದತ್ತಾಂಶಗಳನ್ನು ಪರಿಶೀಲಿಸಿಕೊಂಡು ಕಾಲಕಾಲಕ್ಕೆ ಈ ಜಾತಿಗಳನ್ನು ಅಧ್ಯಯನ ಮಾಡಿ ವರದಿ ನೀಡಲು ಶಾಶ್ವತ ಪರಿಶಿಷ್ಟ ಜಾತಿಗಳ ಆಯೋಗವನ್ನು ರಚಿಸಲು ತೀರ್ಮಾನಿಸಿದ್ದೇವೆ.
ಆಯೋಗ ಮಂಡಲ ಆಯೋಗ ಏನ್ ಹೇಳಿದೆ?
ಈಗ ಸಭಾಪತಿಗಳೇ, ನಮ್ಮ ಒಂದು ಬಿಲ್ಲನ್ನು ತಗೊಂಡ್ರೆ ಒಳ್ಳೇದು.
ಸಮಾನರಲ್ಲಿ ಮಾತ್ರ ಸಮಾನತೆ ಇರ್ತದೆ.
ಇದಕ್ಕೆ ಯಾವುದೇ ಸ್ಪಷ್ಟೀಕರಣ ಏನಿಲ್ಲ.
ಸ್ಪಷ್ಟೀಕರಣ ಕೇಳ್ತಾ ಇರೋದು.
ಇದು ಇದೊಂದು ಹೇಳಿಕೆ ಅಷ್ಟೇ, ಹೇಳಿಕೆ.
ಈಗ ಈಗ ಅವ್ರು ಹೇಳಿಕೆ
ಇದ್ರ ಮೇಲೆ ಚರ್ಚೆ ಇರುವುದಿಲ್ಲ.
ಹೇಳಿದ್ದಾರೆ.
ಯಾಕೆ ಇದನ್ನ ಹೇಳಿಕೆ
ಸಭಾಪತಿಗಳೇ, ಸಭಾಪತಿಗಳೇ, ಸಮಾನರಲ್ಲಿ ಮಾತ್ರ ಸಮಾನತೆ ಇರಬೇಕು ಅಂತ ಮಂಡಲ ಆಯೋಗ ಹೇಳಿದೆ. ಸುಪ್ರೀಂ ಕೋರ್ಟ್ ಅದನ್ನೇ ಹೇಳಿದೆ. ನೀವೀಗ ನೀವೀ- ನೀವೀಗ
ರವಿ ಅವರೇ, ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ಒಂದ್ ನಿಮಿಷ.
ಘೋಷಣೆ ಮಾಡಬಹುದಾಗಿತ್ತು. ಆದ್ರೆ ಸದೆ- ಸದನ ನಡೀತಾ ಇದೆ.
ಸಭಾಪತಿ ಸಭಾಪತಿಗಳೇ, ಈಗ ಈಗ ಇವರು ಇವರೇನ್ ಪರಿಗಣಿಸಿದಾರಲ್ಲ ಮೂರು ವಿಭಾಗವಾಗಿ, ಇದಕ್ಕೆ ಮಾನದಂಡ ಯಾವುದು?
ಆಸ್ಪದ ಇಲ್ಲ.
ರವಿ ಅವರೇ, ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ.
ಇದಕ್ಕೆ
ರವಿ ಅವರೇ, ಸಿ ಟಿ ರವಿ ಅವರೇ, ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ.
ಈಗ ನಾಗಮೋಹನ್ ದಾಸ್ ಆಯೋಗ ಮಾನದಂಡನ ಅಥವಾ ಮಾಧುಸ್ವಾಮಿ ಸಬ್ ಕಮಿಟಿ ಮಾನದಂಡನ, ಯಾವುದನ್ನು ಮಾನದಂಡವಾಗಿ ಪರಿಗಣಿಸಿದ್ದಾರೆ?
ಒಂದ್ ನಿಮಿಷ, ಸಿ ಟಿ ಅವರು ಹೇಳ್ತಾ ಇದ್ದಾರೆ.
ಇದೆಲ್ಲ ನಾನ್ ಕೇಳ್ತಾ ಇರೋದು.
ಮಾನ್ಯ ಸಭಾಪತಿಗಳೇ, ದಯಮಾಡಿ
ಈ ಒಳ ಮೀಸಲಾತಿ ಯಾವುದನ್ನು ಮಾನದಂಡವಾಗಿ ಪರಿಗಣಿಸಿದ್ದೀರಿ ನೀವು?
ಸಭೆ
ಯಾವುದನ್ನು ಮಾನದಂಡವಾಗಿ ಪರಿಗಣಿಸಿದ್ದೀರಿ?
ಮಾಹಿತಿ ಕೊಡ್ತೀವಿ ಅಷ್ಟೇ.
ಮಾನ್ಯ ಸಭಾಪತಿಗಳೇ,
ಚರ್ಚೆ ಕ್ಲಾರಿಫಿಕೇಶನ್ ಕೇಳ್ಬೇಕಲ್ರಿ?
ಮಾನ್ಯ ಸಭಾಪತಿಗಳೇ,
ಕ್ಲಾರಿಫಿಕೇಶನ್ ಕೇಳ್ಬೇಕಲ್ಲ. ಈಗ ಯಾವ
ಮಾನ್ಯ ಸಭಾಪತಿಗಳೇ,
ಮಾನ್ಯ
ಒಬ್ರು ಮಾತಾಡಿ ಅಲ್ಲ, ಎಲ್ಲರೂ ನಿಂತು ಮಾತಾಡಬೇಡಿ. ಒಂದ್ ನಿಮಿಷ, ಒಬ್ರು ಮಾತಾಡಿ.
ಮಾನ್ಯ ಸಭಾಪತಿ ಮಾನ್ಯ ಸಭಾಪತಿಗಳೇ ಮಾನ್ಯ ಸಭಾಪತಿಗಳೇ, ಮುಖ್ಯಮಂತ್ರಿಗಳು ಸಂಪುಟದಲ್ಲಿ ತೆಗೆದುಕೊಂಡಿದ್ದಕ್ಕೆ ಯಾವ ಮಾನದಂಡ ಪರಿಗಣಿಸಿದ್ದಾರೆ?
ಸಭಾಧ್ಯಕ್ಷರೇ,
ಅವರು ಸದಾಶಿವ ಆಯೋಗವನ್ನು ಮಾನದಂಡವಾಗಿ ಪರಿಗಣಿಸಿದಾರಾ?
ಮೇಡಮ್,
ಮಾಧುಸ್ವಾಮಿ ಆಯೋಗವನ್ನು ಮಾನದಂಡವಾಗಿ ಪರಿಗಣಿಸಿದಾರಾ?
ಮಾನ್ಯ ಸಭಾಪತಿಗಳೇ, ರಾಮ ಮಾನ್ಯ ಸಭಾಪತಿಗಳೇ,
ಬಿಲ್ ತಗೊಳ್ಬೇಕಂತೆ, ಬಿಲ್ ಕೊಟ್ಟು
ವಿಧಾನಸಭೆಯಿಂದ ವಿಧಾನಸಭೆಯಿಂದ ವಿಧಾನಸಭೆಯಿಂದ
ಬೇಡಂತೆ, ಬೇಡಂತೆ.
ಇದು ಚರ್ಚೆ ಅಲ್ಲ.
ಅಣ್ಣ ಕರ್ದವ್ರೆ, ಕರ್ದವ್ರೆ.
ಇದು ಚರ್ಚೆ ಅಲ್ಲ.
ಅಣ್ಣ ಕರ್ದವ್ರೆ.
ಇದು ಚರ್ಚೆ ಅಲ್ಲ.
ಒಂದ್ ನಿಮಿಷ,
ಸ್ವಾಗತ ಮಾಡ್ಬೇಕು ನೀವು.
ಮಾನ್ಯ
ಅದನ್ನೇ ಮಾಡೋದು ನೀವು ಮಾಡ್ಬೇಕು, ಸ್ವಾಗತ ಮಾಡಿ.
ವಿಧಾನಸಭೆಯಿಂದ ತಿದ್ದುಪಡಿಯೊಂದಿಗೆ ಮಾನ್ಯ ಸಭಾಧ್ಯಕ್ಷರೇ, ಸರ್, ಸರ್ ಕುತ್ಕೊಳ್ಳಿ ಸರ್, ಸರ್, ಸರ್ ಕುತ್ಕೊಳ್ಳಿ ಅಷ್ಟೇ.
ಮಾಡಿ. ಅದಕ್ಕೆ ಮಾತಾಡ್ತೀರಿ. ಪ್ರಶ್ನೆ ಹೇಳಿ. ಮಾನ್ಯ ಸಭಾಪತಿಗಳೇ,
ಮಾನ್ಯ ಸಭಾಧ್ಯಕ್ಷರೇ, ವಿಧಾನಸಭೆಯಿಂದ ತಿದ್ದುಪಡಿಯೊಂದಿಗೆ
ಮಾನ್ಯ
ಈಗ ಚರ್ಚೆಗೆ ಅವಕಾಶ ಇಲ್ಲ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ದೀವಿ.
ಅಂಗೀಕೃತ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಪಟ್ಟಣ ಮತ್ತು ಗ್ರಾಮಾಂತರ ಯೋಜನೆ ಮತ್ತೆ ಕೆಲವು ಇತರ ಕಾನೂನುಗಳ ತಿದ್ದುಪಡಿ ಇದೆ.
ಸರ್ಕಾರ
ಸರ್, ಸರ್, ಮಂಡಿಸ್ತಾ ಇದ್ದೀನಿ ಸರ್, ಸರ್ ಮಂಡಿಸ್ತಾ ಇದ್ದೀನಿ ಸರ್. ಸಭಾಧ್ಯಕ್ಷರೇ, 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 ಓದಕ್ ಹೇಳಿದ್ದೀರಾ?
ಎಲ್ರಿಗೂ ಅನ್ಯಾಯ ಮಾಡಿದ್ದೀರಿ. ಸಾಮಾಜಿಕ ನ್ಯಾಯ ಇಲ್ಲ,
ಈಗ
ಇದು ಸ್- ಸರ್ಕಾರದ ಒಂದು ಹೇಳಿಕೆ. ಈ ಹೇಳಿಕೆ ಮಾಡಿದ ಮೇಲೆ ಸದನದ ಗಮನಕ್ಕೆ ತರಬೇಕು ಅಂತೇಳಿ ಹೇಳಿಕೆಯನ್ನ ಮಾಡಿದ್ದೇನೆ. ಯಾಕಂತಂದ್ರೆ ನಾವು ನಿನ್ನೆನೇ ಅನೌನ್ಸ್ ಮಾಡ್ಬೋದಾಗಿತ್ತು. ಸದನ ನಡೀತಾ ಇರೋದ್ರಿಂದ ಸದನದ ಮುಂದೆ ಈ ಹೇಳಿಕೆಯನ್ನ ಪ್ರಸ್ತಾಪ ಮಾಡಬೇಕು ಅಂತೇಳಿ ಇಲ್ಲಿ ಮಂಡಿಸಿದ್ದೀನಿ. ಅದರಿಂದ ಇದು ಚರ್ಚೆ ಆಗಲಿ, ಕ್ಲಾರಿಫಿಕೇಶನ್ ಕೇಳೋದಾಗ್ಲಿ ಅಗತ್ಯ ಇಲ್ಲ, ಅದು ಉದ್ಭವ ಆಗೋದಿಲ್ಲ. ತಾವು ದಯಮಾಡಿ ಮುಂದಿನ ವಿಷಯಕ್ಕೆ ಹೋಗ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಮುಖ್ಯಮಂತ್ರಿಗಳು ಮಾನ್ಯ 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 ಸಭಾಪತಿಗಳೇ, ಮಾನ್ಯ ಸಭಾಪತಿಗಳೇ, ಅರೆ
ಮಾನ್ಯ ಮಾನ್ಯ ನಗರಾಭಿವೃದ್ಧಿ ಮತ್ತು ನಗರ ಯೋಜನಾ ಸಚಿವರು ವಿಧಾನಸಭೆಯಿಂದ ತಿದ್ದುಪಡಿಯೊಂದಿಗೆ ಅಂಗೀಕೃತವಾದ ರೂಪದಲ್ಲಿರುವ ಕರ್ನಾಟಕ
ಮಾನ್ಯ
ಮಾನ್ಯ
ಪಟ್ಟಣ ಮತ್ತು ಗ್ರಾಮಾಂತರ ಯೋಜನೆ
ಸಭಾಧ್ಯಕ್ಷರೇ,
ಸಭಾಪತಿಗಳೇ,
ಮತ್ತು ಕದ್ಯ ಪ್ರೋತ್ಸಾಹನ ಆಲೋಚನೆ ಸೂಚಿಸುವುದು.
ವಿಧಾನಸಭೆಯಿಂದ ತಿದ್ದುಪಡಿಯೊಂದಿಗೆ ಅಂಗೀಕೃತ ರೂಪದಲ್ಲಿರುವ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ
ಎರಡೂವರೆ ವರ್ಷ ಆದ್ಮೇಲೆ ಆನೆ ಕರು ಹಾಕಿದೆ. ಮಾನ್ಯ ಸಭಾಪತಿಗಳೇ,
ಮಾಡಿದ್ರ
ಪಟ್ಟಣ ಮತ್ತು ಗ್ರಾಮಾಂತರ ಯೋಜನೆ ಮತ್ತು ಸಭಾಧ್ಯಕ್ಷರೇ
ಮಾನ್ಯ ಸಭಾಪತಿಗಳೇ, ಮುಖ್ಯಮಂತ್ರಿಗಳು
ಒಂದ್ ನಿಮಿಷ
ಹೇಳ
ಜನಮತದ ವಿಚಾರವನ್ನ ಇಲ್ಲಿ
ಕೇಳಿ, ನಾ ಹೇಳಿದ್ರೆ ಕೇಳಿ, ನಾ ಹೇಳಿದ್ರೆ ಕೇಳಿ,
ಏ ಐವಾನ್, ಏ ಐವಾನ್, ಏ
ಪ್ರಸ್ತಾಪ ಮಾಡಿದ್ದಾರೆ. ಮಾನ್ಯ
ನಾ ಹೇಳಿದ್ರೆ ಕೇಳಿ, ನಾ ಹೇಳಿದ್ರೆ ಕೇಳಿ ಒಂದ್ ನಿಮಿಷ.
ಏ ಕುತ್ಕೊಳ್ರಿ ಕುತ್ಕೊಳ್ರಿ.
ಓಯ್ ಕುತ್ಕೊಳ್ಳಪ್ಪ, ಒಂದ್ ನಿಮಿಷ
ಇನ್ನೂರ
ಆಯ್ತು.
ಕೇಳಿಲಿ, ಒಂದ್ ನಿಮಿಷ ಕೇಳಿ, ನಾ ಹೇಳುದು ಕೇಳು,
ಮೂವತ್ತೇಳು ಕೋಟಿ ಹೋಮ.
ಮಾನ್ಯ ಸಭಾಧ್ಯಕ್ಷರೇ, ಕರ್ನಾಟಕ ಎಕ್ಸ್ಪ್ಲನೇಷನ್
ನಾ ಹೇಳುದು ಕೇಳಿ, ನಾ ಹೇಳುದು ಕೇಳಿ. ಅದೇ ನೀವೆಲ್ಲ ಇನ್ನೂ ಆರ್ಡರ್ ಮಾಡಿ ಏನಾಗತ್ತೆ ಇಲ್ಲಿ? ಈಗ ಒಂದ್ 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 ಕುತ್ಕೊಳ್ಳಿ, ಕುತ್ಕೊಳ್ಳಿ ಹೇಳ್ತೇನೆ.
ಏ ಎಕ್ಸ್ಪ್ಲನೇಷನ್ ಎಕ್ಸ್ಪ್ಲನೇಷನ್
ಈಗ ಒಂದ್ ಒಂದ್ ನಿಮಿಷ ಕುತ್ಕೊಳ್ಳಿ, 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 ಒಂದ್ ನಿಮಿಷ ಕುತ್ಕೊಳ್ಳಿ.
ಅವ್ರು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಕ್ಲಾರಿಫಿಕೇಶನ್ ಕೇಳಿದ್ವಿ, ಕ್ಲಾರಿಫಿಕೇಶನ್ ಕೊಡ್ಬೇಕಲ್ಲ.
ಈಗ ಮುಗಿಲಿ, ಅವ್ರು ಮುಗಿಲಿ.
ನಾನು
ಸಭಾಪತಿಗಳೇ, ಒಂದ್ ನಿಮಿಷ ಸರ್.
ಹಾಂ ಹೇಳಿ
ಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟಿದ್ದಾರೆ.
ಈಗ
ನಿನ್ನೆ ಕ್ಯಾಬಿನೆಟ್ ಆದ್ಮೇಲೆ
ಸರ್ ಆಗೈತೆ.
ಸದಾಶಿವ ಆಯೋಗ ವೀರಲೋಮ, ನಾಗಮೋಹನ್ ದಾಸ್ ಆಯೋಗ
ಅವರು ಹೇಳಿಕೆ ಕೊಡ್ಬಾಯ್ತು, ಸದನ ನಡೀತಾ ಇತ್ತು ಅಂತ ಇವತ್ತು ಬಂದು ಹೇಳಿಕೆ ಕೊಟ್ಟಿದ್ದಾರೆ.
ಒಂದ್ ನಿಮಿಷ,
ವೀರಲೋಮ, ಇನ್ನೂರ
ಅದರಲ್ಲಿ ಯಾವುದೇ ಡಿಸ್ಕಷನ್ ಇಲ್ಲ. ಅವರು ಹೇಳಿಕೆ
ಸಭಾಧ್ಯಕ್ಷರೇ,
ಮೂವತ್ತೇಳು ಕೋಟಿ
ನಾ ಹೇಳ್ತೀನಿ,
ಮಾತ್ರ ತಗೊಬೇಕು.
ಮಾನ್ಯ ಸಭಾಪತಿಗಳೇ,
ಸಭಾಧ್ಯಕ್ಷರೇ,
ನಾ ಹೇಳ್ತೀನಿ, ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ ನಾ ಹೇಳ್ತೀನಿ.
ಚರ್ಚೆ ಅಲ್ಲ,
ನಾ ಹೇಳುಬಿಡಿ, ನಾ ಹೇಳುಬಿಡಿ ಕೇಳಿ.
This is the decision of the cabinet.
ನಾ ನಾನು ಒಂದ್ ನಿಮಿಷ, ಒಂದ್ ನಿಮಿಷ ನಾ ಹೇಳ್ತೀನಿ, ನಾ ಹೇಳ್ತೀನಿ.
ಹೊಟ್ಟೆ ಕಿಚ್ಚಲ್ರಿ.
ಏ ರವಿ, ಏಯ್ ಕುತ್ಕೊಂಡು ನಾ ನೋಡು, ನಾ ಒಂದ್ ನಿಮಿಷ ಕೇಳಿ, ನಾ ನಾ ಹೇಳ್ಬಿಡಿ ಕೇಳಿ, ನಾ ಹೇಳ್ಬಿಡಿ ಕೇಳಿ.
ಸಭಾಧ್ಯಕ್ಷರೇ, ಪರ್ಯಾಲೋಚನೆ ಸೂಚನೆ ಮಾಡ್ಬೇಕು ಸಭಾಧ್ಯಕ್ಷರೇ.
ಮಾನ್ಯ ಸಭಾಪತಿಯವರೇ, ನಿನ್ನೆ ಸಚಿವ ಸಂಪುಟ ಒಂದು ತೀರ್ಮಾನ ಮಾಡಿದೆ. ನಿನ್ನೆನೇ ನಾವು ಪ್ರೆಸ್ ಕೇಳ್ಬೋದಾಗಿತ್ತು, ಆದರೆ ಪ್ರೆಸ್ ಕೇಳಕ್ಕೆ ಹೋಗಲಿಲ್ಲ. ಯಾಕಂತಂದರೆ ಸದನ ನಡೀತಾ ಇದೆ, ಸದನದ ಮುಂದೆ ಇಡಬೇಕು ಅಂತಕ್ಕಂಥ ಉದ್ದೇಶದಿಂದ ಹೇಳಿಲ್ಲ.
ಸಭೆ ನಡೆದ
ಇದು ಸ್ಟೇಟ್ಮೆಂಟು ಮಾಡಿರ್ತಕ್ಕಂಥದಕ್ಕೆ ಕ್ಲಾರಿಫಿಕೇಶನ್ ಎಂಥದ್ದು? ಕ್ಯಾಬಿನೆಟ್ ಡಿಸಿಷನ್ಗಳಿಗೆಲ್ಲ ಕ್ಲಾರಿಫಿಕೇಶನ್ ಕೊಡೋಕ್ಕಾಗತ್ತಾ?
ಒಂದ್ ನಿಮಿಷ, ಒಂದ್ ನಿಮಿಷ ಮಾತಾಡ್ಲಿ, ಅವ್ರು ಮಾತಾಡ್ಲಿ, ಮಾತಾಡ್ಲಿ ಅವರು ಮುಖ್ಯಮಂತ್ರಿಗಳು ಮಾತಾಡ
ಕ್ಲಾರಿಫಿಕೇಶನ್ ಕೊಡೋಕ್ಕಾಗತ್ತಾ? ಚರ್ಚೆ ಮಾಡೋಕ್ಕಾಗತ್ತಾ?
ಅವಕಾಶವೇ ಇಲ್ಲ,
ಕೊಡ್ರಿ,
ಅವಕಾಶ ಇಲ್ಲ ಮಾನ್ಯ ಅಧ್ಯಕ್ಷರೇ.
ಅವಕಾಶ ಇಲ್ಲ
ಮಾತಾಡ್ತಾರ, ನಾ ಹೇಳ್ತೀನಿ.
ಮಾನ್ಯ ಸರ್ಕಾರದ ಹೇಳಿಕೆ ಇದು. ಚರ್ಚೆಗಾಗಲಿ ಕ್ಲಾರಿಫಿಕೇಶನ್ ಕೇಳಕ್ಕಾಗಲಿ ಅವಕಾಶ ಇಲ್ಲ.
ಸರಿ, ನಾ ಹೇಳ್ತೀನಿ,
ಏನ್ ನೀವೇನ್ ಸರ್ವಾಧಿಕಾರಿನಾ?
ದಯಮಾಡಿ ಅದನ್ನ ಅವಕಾಶ ಕೊಡಬೇಡಿ.
ನೀವೇನ್ ಸರ್ವಾಧಿಕಾರಿನಾ?
ಬೇರೆ ವಿಚಾರ, ಬೇರೆ ವಿಷಯ ತಗೊಳ್ಳಿ ಇರ್ತಕ್ಕಂಥದ್ದು.
ನಾ ಹೇಳ್ತೀನಿ, ನೀವು ಕೂಡಿ, ನೀವು ಕೂಡ್ರಿ, ಕೂಡ್ರಿ,
ರವಿ, ನೀನು ಮಂತ್ರಿ ಆಗಿದ್ದವನು. ಹಾ ಹಾ nothing doing, nothing doing,
ನಾ ಹೇಳ್ತೀನಿ, ನಾ ಹೇಳ್ತೀನಿ. ಏ ಕೂಡ್ರಿ, ನೋಡಿ,
nothing doing. ನೀವು ಎಲ್ಲರೂ ಎದ್ದು ನಿಂತ್ಕೊಂಡ್ರು ಕೂಡ ಸಿ ನಿಯಮಾವಳಿಗಳ ಪ್ರಕಾರ ನಡಿಬೇಕು.
ಒಂದ್ ನಿಮಿಷ, ಒಂದ್ ನಿಮಿಷ ಕೇಳ್ರಿ. ಏ ಸುರೇಶ, ಏ ಸುರೇಶ್,
ನಿಯಮಾವಳಿಗಳಲ್ಲಿ ಆಸ್ಪದ ಇಲ್ಲ, ಅವಕಾಶ ಇಲ್ಲ.
ನಿಮ್ ತರ ನಿಮ್ ತರ ಅಲ್ಲ, ಏನೇನೋ ಮಾತಾಡಿದ್ರೆ ಸಭಾಧ್ಯಕ್ಷ.
ನೀವು ಕೂಡ್ರಿ, ನೀವು ನೀವು ಕೂಡಿ, ನಾ ಹೇಳ್ತೀನಿ ಕೂಡಿ. ಏ ಕೂಡ್ರಿ, ಒಂದ್ ನಿಮಿಷ ನೋಡಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನೀವು ಮಾಡ್ಲಿಲ್ಲ ಏನ್ರಿ ನೀವು ಮಂತ್ರಿಗಳು ಆಗ್ಲಿಲ್ಲ, ಮೂವತ್ತು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ.
ನಾನು ನಿನ್ನೆ ನಿಮಗೆ ಹೇಳಿದೆ, ಏ ಕೂಡ್ರಿ ಡಾಕ್ಟ್ರೆ, ಒಂದ್ ನಿಮಿಷ ಕೂಡ್ರಿ, ನಾ ಹೇಳ್ತೀನಿ ಕೂಡ್ರಿ.
ಸಭಾಪತಿಗಳು ಕ್ಲಾರಿಫಿಕೇಶನ್ ಕೇಳಿಲ್ಲ. ಇವರು ಯೋಗ್ಯತೆಗೆ ಮಾಡ್ಲಿಕ್ಕೆ.
ಒಂದ್ ಮಾತಾಡಿ ಮಾತಾಡಿ ನೀವು, ನಾ ಹೇಳ್ದೆ ನೀವು ಮಾತಾಡಿ, ನೀವು ಮಾತಾಡಿ.
ಹೇಳಿಕೆ ಕೊಟ್ಟ ಮೇಲೆ ಇದನ್ನ ನಾವು ಯೋಗ್ಯತೆ ಮಾಡ್ಲಿಕ್ಕೆ ಆಗಲೇ ಇಲ್ಲ. ಇವತ್ತು ಈ ಸರ್ಕಾರ ಮಾಡಿದೆ, ಮಾಡಿರ್ತಕ್ಕಂಥ ಸ್ಟೇಟ್ಮೆಂಟ್ ಮಾಡಿದ್ವಿ.
ನಾ ಹೇ ಮತ್ತೆ ಮಾತಾಡಿ, ನಾ ಹೇಳ್ತೀನಿ ಕೇಳಿ.
ಇವ್ರೇನು ಕೇಳ್ತಾರೆ ನಮ್ಗೆ?
ಇವರು ಇವ್ರ ಕೈಲಿ ಮಾಡಕ್ ಆಗ್ಲಿಲ್ಲ.
ಹದಿನೇಳು ಪರ್ಸೆಂಟ್ ಮೇಲೆ ಮಾಡಕ್ಕಾಗಲ್ಲ
ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸುಪ್ರೀಂ ಕೋರ್ಟ್ ಡಿಸಿಷನ್ ಬಂದಿದೆ.
ಹೇಳಿದ್ರಲ್ಲ, ಇವತ್ತು ಯಾವ ರೀತಿ ಮಾಡಿದ್ರಿ?
ಅದಕ್ಕಿಂತ ಮೂವತ್ತು ವರ್ಷ ಹೋರಾಟ ನಡೀತಾ ಇತ್ತು.
ನೀವು ಕ್ಷಮೆ ಕೇಳಬೇಕು.
ನೀವು ಕ್ಷಮೆ ಕೇಳಬೇಕು, ನಾವಲ್ಲ.
ರಾಜ್ಯದ ಜನ ಹದಿನೇಳು ಪರ್ಸೆಂಟ್ ಅದೇಗೆ ಮಾಡಿದ್ರಿ ಈಗ?
ರಾಜ್ಯ ಜನತೆ ಕ್ಷಮೆ ಕೇಳಬೇಕಾದ್ರೆ ಇವರು ಬಿಜೆಪಿಯವರು, ವಿರೋಧ ಪಕ್ಷದವರು.
ಹಾಗಿದ್ರೆ ಹಾಗಿದ್ರೆ ಸುಳ್ಳು ಹೇಳಿದ್ದೀರಿ ನೀವು, ರಾಜ್ಯದ ಜನರಿಗೆ ಸುಳ್ಳು ಹೇಳಿದ್ದೀರಿ.
ನಾಚಿಕೆ ಆಗಲ್ಲ ಇವ್ರಿಗೆ?
ಆ ಸುಳ್ಳಿಗೆ ನಾಚಿಕೆ ನಿಮಗ್ ಬರ್ಬೇಕು. ಯಾಕಂದ್ರೆ ಹದಿನೈದು ಇದ್ದಿದ್ದನ್ನ ನಾವು ಹದಿನೇಳು ಮಾಡಿದ್ವಿ. ಮಾಡಿದ ಮೇಲೆ ಹದಿನೇಳರ ಮೇಲೆ ಇವತ್ತು ನೀವು ಒಳ ಮೀಸಲಾತಿ ಮಾಡಿರೋದು ಮಾಡಿದ್ದೀರಿ ಅಂದ್ಮೇಲೆ ಈಗ ಅದಕ್ಕೆ ಕ್ಷಮೆ ಕೇಳಬೇಕು.
ಅಧ್ಯಕ್ಷರೇ, ಅಧ್ಯಕ್ಷರೇ ಬೋಸರಾಜರೇ, ಮಾನ್ಯ ಅಧ್ಯಕ್ಷರೇ,
ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯದ ಜನರ ಕ್ಷಮೆ ಕೇಳಬೇಕು ಅವರು.
ಅವ್ರು ಹೇಳ್ತಾರೆ,
ಮಾನ್ಯ ಅಧ್ಯಕ್ಷರೇ,
ಇಲ್ಲ ಅಂತಂದ್ರೆ ನಾಚಿಕೆ ನಮಗೆಲ್ಲ
ಅವ್ರು ಹೇಳ್ತಾರೆ, ಕೂಡ್ರಿ ಕೂಡಿ
ಮಾನ್ಯ
ಬರ್ಬೇಕಾಗಿರೋದು, ನಿಮಗ್
ಕೂಡಿ.
ಮಾನ್ಯ
ಸಭಾಧ್ಯಕ್ಷರೇ,
ಬರ್ಬೇಕಾಗಿರೋದು ನಾಚಿಕೆ.
ಅಧ್ಯಕ್ಷರೇ,
ಸಭಾಧ್ಯಕ್ಷ,
ನಾಚಿಕೆ ಬರ್ಬೇಕಾಗಿರೋದು ನಿಮಗೆ, ನಮ್ಮನ್ನ ಕೇಳ್ಬೇಡಿ, ನಮ್ಮನ್ನ ಕೇಳ್ಬೇಡಿ ನೀವು.
ಬೋಸ್ ಬೋಸರಾಜ್
ಶೋಷಿತ ವರ್ಗದವರಿಗೆ ಸ- ನೀವು ರಾಜಕೀಯ ಮಾಡ್ಲಿಕ್ಕೆ ಹೋಗ್ತಾರಷ್ಟೇ, ರಾಜಕೀಯ ಮಾಡ್ಲಿಕ್ಕೆ.
ನಾಚಿಕೆ ಬರ್ಬೇಕಾಗಿರೋದು ನಿಮಗೆ. ನೀವೆಲ್ಲ ಸೇರಿ ಏನ್ ಮಾಡಿದ್ರಿ? ಚುನಾವಣಾ ಸಂದರ್ಭದಲ್ಲಿ ಹದಿನೇಳು ಪರ್ಸೆಂಟ್
ಮಾನ್ಯ ಅಧ್ಯಕ್ಷರೇ,
ಹೆಚ್ಚಿಗೆ ಬರ್ಲಿ ಹೇಳ್ರಿ.
ಮೀಸಲಾತಿ ಇಲ್ಲ,
ಮಾನ್ಯ ಅಧ್ಯಕ್ಷರೇ,
ಒಂದ್ ನಿಮಿಷ, ಒಂದ್ ನಿಮಿಷ,
ಅದು ಸುಳ್ಳು ಅಂತ ಹೇಳಿದ್ರಿ. ಈಗ ನೀವು ಹದಿನೇಳು ಪರ್ಸೆಂಟ್ ಮೀಸಲಾತಿ ಮೇಲೆ ಯಾವ ರೀತಿ ಯಾವ
ಮಾನ್ಯ ಅಧ್ಯಕ್ಷರೇ, ಮಾನ್ಯ ವಿರೋಧ ಪಕ್ಷದ ನಾಯಕರು,
ಸಭಾಧ್ಯಕ್ಷ ಬಿಲ್ ತಗೋತೀನಿ.
ರೀತಿ ಮಾಡಿದ್ರಿ?
ಮಾನ್ಯ ವಿರೋಧ ಪಕ್ಷ
ಇದು ಸುಳ್ಳಲ್ವಾ?
ಸಭಾಧ್ಯಕ್ಷ ಬಿಲ್ಲು.
ವಿರೋಧ
ಮುಖ್ಯ
ದಮ್ಮು ತಾಕತ್ತಿನ ಸವಾಲನ್ನು ಹಾಕಿದ್ದಾರೆ. ಒಳ ಮೀಸಲಾತಿ ವಿಚಾರಕ್ಕೆ ಗುಡುಗಿದ್ದಾರೆ ಸಚಿವ ಜಮೀರ್. ನಮ್ಮ ದಮ್ಮು ಇರೋದಕ್ಕೇನೆ ಜಾರಿ ಮಾಡಿದ್ದೇವೆ ಅನ್ನೋದಾಗಿ ಹೇಳಿದ್ದಾರೆ. ಇನ್ನು ಸಚಿವ ಜಮೀರ್ ಮಾತಿಗೆ ಕೆರಳಿ ಕೆಂಡವಾಗಿದ್ದಾರೆ ಬಿಜೆಪಿಯ ಸದಸ್ಯರು. ಮಂತ್ರಿಯಾಗಿ ಈ ರೀತಿಯಾಗಿ ಮಾತನಾಡಿದ್ದು ಸರಿಯಲ್ಲ ಅಂತ ಬಿಜೆಪಿಯ ಸದಸ್ಯರು ಆಕ್ರೋಶವನ್ನು ಹೊರಗಾಕಿದ್ದಾರೆ. ಹಿಂದೆ ಬಸವರಾಜ ಬೊಮ್ಮಾಯಿ ಸಿಎಂ ಆಗಿದ್ದಾಗ ಅವರೇ ಈ ಪದವನ್ನ ಬಳಸಿದ್ರು, ಆಗ ನೀವೇನು ಮಾಡ್ತಿದ್ರಿ ಅನ್ನೋದಾಗಿ ಭೈರತಿ ಸುರೇಶ್ ಅವರು ಆ ಸಂದರ್ಭದಲ್ಲಿ ಮತ್ತೆ ತಿರು ಪ್ರಶ್ನೆಯನ್ನ ಕೇಳಿದ್ದಾರೆ.
ನೋಡಿ, ಸ್ಟೇಟ್ಮೆಂಟ್ ಮಾಡಿದ ನಂತರ ಕ್ಲಾರಿಫಿಕೇಶನ್ ಕೊಡ್ಬೇಕಂತ ಏನ್ ಕಾನೂನಲ್ಲಿ ಇಲ್ಲ.
ಅಧ್ಯಕ್ಷರೇ, ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಸಭಾಧ್ಯಕ್ಷರೇ, ಇವ್ರ ಕಾಲದಲ್ಲಿ ಮಾಡ್ಬೇಕಾಗಿದ್ ಮಾಡಿಲ್ಲ, ಇವ್ರಿಗೂ ತಾಕತ್ತು ಇಲ್ಲ, ದಮ್ಮು ಇಲ್ಲ.
ಒಂದ್ ವೇಳೆ ಒಂದ್ ಕೇಳಿ ಕೇಳಿ ಒಂದ್ ವೇಳೆ ಮುಖ್ಯಮಂತ್ರಿಗಳು ಏ ಕುಂದ್ರಪ್ಪ ನೀನು ಬರೇ
ನಮ್ಗೆ ತಾಕತ್ತಿದೆ, ದಮ್ಮು ಇದೆ, ನಾವ್ ಮಾಡ್ತೀವಿ.
ನಿಮ್ಮ ತಾಕತ್ತು ನಮ್ಮ ತಾಕತ್ತು ದಮ್ಮು ನೋಡಿ
ಆಚೆ ರಾಜಕೀಯ ಮಾಡಿ ನೀವು ಬೇಕಾಗಿತ್ತು ನಿಮ್ ಕಾಲದಲ್ಲಿ ನಿಮ್ ತಾಕತ್ತು ಇರ್ಲಿಲ್ಲ, ದಮ್ಮು ಇರ್ಲಿಲ್ಲ.
ಸಭಾಪತಿಗಳೇ,
ನಮ್ ತಾಕತ್ತಿತ್ತು, ದಮ್ಮು ಇತ್ತು, ನಾವ್ ಮಾಡಿದೀವಿ, ನಾವ್ ಮಾಡಿದೀವಿ.
ಏನ್ ಮಾತಾಡಿದ್ರಿ?
ಮಾನ್ಯ ಮಾನ್ಯ ಸಭಾಪತಿಯವರೇ,
ಒಂದ್ ನಿಮಿಷ ಮಾನ್ಯ ಅಧ್ಯಕ್ಷರೇ, ದಯಮಾಡಿ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ದಯಮಾಡಿ ತಾವು ಕೂಡ ನಲವತ್ತೈದು ವರ್ಷಗಳಿಂದ ತಾವು ಈ
ಬರೀ ಹೆಂಗ ಅವ್ರ ಅವ್ರಿಗೆ ಮಾತಾಡಬಾರ್ದು ಅವ್ರು. ನೋಡಿ,
ಯಾವ ತಾಕತ್ತಿದು?
ಸದನದಲ್ಲಿದ್ದೀರಿ.
ಅದ ಅದು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ, ಯಾವ್ದಾದ್ರು ಕಡತಿಂದ ತೆಗೆದಾಕಿ.
ನಾವು ಕೂಡ ಕಳೆದ ಐದು ಬಾರಿ ಗೆದ್ದಿವಿ. ಯಾವುದೇ ಮುಖ್ಯಮಂತ್ರಿಗಳು, ಯಾವುದೇ ಸಚಿವರುಗಳು ಹೇಳಿಕೆ ಕೊಟ್ಟ ನಂತರ ಯಾವುದೇ ಚರ್ಚೆಗೆ ಆಸ್ಪದ ಇಲ್ಲ,
ಏ ಹೇಳಿದ್ ಕೊಡ್ರಿ, ಕೇಳಿ ತೆಗೆದ ಕಡತಿಂದ ತೆಗೆದಾಕಂತ ಹೇಳಿ ನಿನ್ನೇನ್ ಬೇಕು?
ತಾಕತ್ತು ತಮ್ಮ ಪ್ರದರ್ಶನ ಮಾಡೋದಲ್ಲ ಇದು
ಕುತ್ಕೊಳ್ಳಿ ಕುತ್ಕೊಳ್ಳಿ.
ಯಾವುದೇ ಕ್ಲಾರಿಫಿಕೇಶನ್ ಅವಕಾಶ ಇಲ್ಲ.
ಸರ್. ಸುಮ್ನೆ ಕೂರ್ರಿ. ನಾವಿದ್ದಾಗ ಮಾಡಿರ್ತದ ಬದಲಾವಣೆ ಏನಿಲ್ಲ.
ಈಗ ನೀವು ಮುಖ್ಯಮಂತ್ರಿ ಏಯ್
ನೀವೇನ್ ಎರಡೆರಡು ಮಾಡಿದ್ರಿ, ಉಳಿದ ಫೈವ್ ಪರ್ಸೆಂಟ್
ಏಯ್ ಬಿಲ್ ಮನ್ನಾ ಮಾಡಪ್ಪ ಬಿಲ್ ಮಾಡು.
ತಾಕತ್ತು.
ಏನಿದು ಇದು ಹಾಕಿದ್ದೇನೆ.
ತಾಕತ್ತು ತಮ್ಮ
ಏನು
ಆ?
ನೀವೇ
ಇದಾ ತಾಕತ್ತ?
ನೀವೇ ನೀವ್ ಹೇಳಿದ್ರಂತೆ ತಾಕತ್ತು ದಮ್ಮು ಬೊಮ್ಮಾಯಿ ಹೇಳಿದ್ರಂತೆ, ಏ ಮುಖ್ಯಮಂತ್ರಿ
ಆ? ನೀವು ನೋಡಿ
ಹೇಳಿದ್ರೆ ಏ ಬೇಡ, ಏ
ಏಯ್ ಏಯ್ ಸುರೇಶ್, ಏಯ್
ಇದು?
ಏ, ಅದಲ್ಲ
ನೀವಾದ್ರೆ ದಾದಾಗಿರಿ ಮಾಡೋದಾ ಇದು?
ಕೊಡ್ರಿ ಕೊಡ್ರಿ. ಏಯ್ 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 ಸು
ನೋಡಿ ಅಲ್ಲಿ, ಇದು ಮಂತ್ರಿಗಳ ವರ್ತನೆ ಸರಿ? ಇದು ಮಂತ್ರಿ, ಒಬ್ಬ ಮಂತ್ರಿಯ ಕತೆ ಇದು. ಮಂತ್ರಿ ಆದವ್ರು ಈ ರೀತಿ ಮಾಡೋದಾ?
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ಏಯ್ ಒಂದ್ ನಿಮಿಷ ಕೊಡ್ರಿ. ಏ ತಳವಾರ್, ಏ ತಳವಾರ್, ಏ ತಳವಾರ್, ನೋಡಿ ಮಂತ್ರಿಗಳಾದಂಥವ್ರು ಜಗಳಬೇಡಿ, ಕುತ್ಕೊಳ್ಳಿ.
ಏನಿದು? ಆ ಹೆಣ್ಮಗಳನ್ನ ಏನು ಏಯ್ ಅಂತ ಮಾತಾಡ್ತಾಳೆ?
ಒಂದ್ ನಾ ಹೇಳ ನಾ ಹೇಳೋ ಮಟ್ಟದ ಕೇಳೋದಿಲ್ಲ ನೀವು. ನಾ ಹೇಳ ನಾ ಹೇಳ್ತೀನಿ ಕೇಳಿ.
ಇದು ಸರಿ ಇದೆಯಾ ಸರ್? ಇದು ಒಬ್ಬ ಸಚಿವರು ನಡೆ ನಡೆ ಇದು.
ಏ ಸುರೇಶ್, ಸುರೇಶ್,
ನೋಡಿ.
ಏ ಸುರೇಶ್, ನೋಡಿ, ಏ ಸುರೇಶ್, ಏ ಸುರೇಶ್, ನೋಡಿ ಇವ್ರೇ ಮಂತ್ರಿಗಳಾದಂಥವ್ರು ನನ್ನ ಮಾತು ಕೇಳಿ.
ಎಲ್ಲ ಸಭಾಧ್ಯಕ್ಷ, ಅದಲ್ಲ ಸಭಾಧ್ಯಕ್ಷ, ತಾಕತ್ತು ದಮ್ಮು ಅಂತ ಅವ್ರು ಹೇಳಿದ್ರು.
ಮಂತ್ರಿ ನೀವು ಅವ್ರ ಕೂಡ ಈ ನಾನು ಕೂಡ ಮಾತಾಡಿ. ಏ ಕೂಡ್ರಿ, ಒಬ್ಬರು ಮಾತು ಏನ್ರಿ ಒಬ್ಬರು ಮಾ
ನಾನು ಹೇಳಿದೆ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿ ಮುಖ್ಯಮಂತ್ರಿ ಆಗಿ ಮುಖ್ಯಮಂತ್ರಿ ಆಗಿ ಬೊಮ್ಮಾಯಿ ಅವ್ರು ಹೇಳಿದ್ರಲ್ಲ, ರವಿ ಅವರು ಹೇಳ್ದೆ ನಾನು, ಮುಖ್ಯಮಂತ್ರಿ ಆಗಿ ಬೊಮ್ಮಾಯಿ ಅವರು ಹೇಳಿದ್ರಲ್ಲ, ಅವಾಗ ಏನ್ ಮಾಡ್ತಾ ಇದ್ರಿ ನೀವು? ತಾಕತ್ತು ದಮ್ಮು ಅಂತ ಇವ್ರು ಹೇಳಿದ್ಮೇಲೆ ಇವ್ರ ಮೇಲೆ ಬೀಳ್ತಾ ಇದ್ದೀರಲ್ಲ, ಅವಾಗ ಬೊಮ್ಮಾಯಿ ಅವ್ರು ಹೇಳಿದ್ರಲ್ಲ, ಅವಾಗ ಏನ್ ಮಾಡಿದ್ರಿ ಅಂತ ಕೇಳ್ದೆ ನಾನು.
ಸರ್, ಸಚಿವರಾಗಿ ಇದ್ಕೊಂಡು ಒಂದು ತಾಯಿಗೆ ಹೆಂಗಸರಿಗೆ ಬೈತಾರೆ ಸರ್. ಒಂದು ಗೌರವ ಕೊಡುದಿಲ್ಲ ಅವರು. ಏನೇನು ಮಾತಾಡ್ತಾರೆ? ತಾಕತ್ ಅಹಮದ್ ಜಮೀರ್ ಹೇಳಿದ್ದು,
ಈಗ ಆಯ್ತು, ಈಗ ಆಯ್ತು.
ತಾಕತ್ತು ದಮ್ಮು ಏ ಇಲ್ಲ ಮೇಡಮ್, ಕೇಳಿಸ್ಕೊಳ್ಳಿಲ್ಲ ನೀವು ಮೇಡಮ್.
ಜಮೀರ್ ಅಹಮದ್ ಹೇಳಿದ್ದು,
ನಮ್ಮ ತಾಕತ್ತು ದಮ್ಮಿತ್ತು ನಾವು ಮಾಡಿದ್ವಿ
ಜಮೀರ್ ಅಹಮದ್ ಹೇಳಿದ್ದು ತಾಕತ್ ಅಹಮದ್ ಹೇಳಿದ್ದು.
ಇಲ್ಲ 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 ಭಾರತಿ ಮೇಡಮ್, is wrong.
ನಿಮ್ಗಿರ್ಲಿಲ್ಲ, ನಮ್ಗಿತ್ತು ಅಂತ ಹೇಳಿರೋದು ನಾನು.
ಇಲ್ಲ ಇಲ್ಲ ಇಲ್ಲ, ತಾಕತ್ತು
ಏ ಜಮೀರ್ ಅಹಮದ್ ನೀವ್ ಹೇಳಿದ್ದು.
ನಿಮ್ಗಿರ್ಲಿಲ್ಲ ತಾಕತ್ ದಮ್, ನಿಮ್ಗಿರ್ಲಿಲ್ಲ,
ಕೂಡ ಕೇಳ್ರಿ ಇವ್ರೆ.
ನಿಮ್ ಸರ್ಕಾರ
ನೀವು ಮಾಡ್ಬೋದಾಗಿತ್ತು. ತಾಕತ್ತು ದಮ್ ನಮ್ಗಿತ್ತು, ನಾವು ಮಾಡಿದ್ವಿ.
ನಿಮ್ ಸರ್ಕಾರ
ರಾಜಕೀಯ ಚರ್ಚೆ ಮಾಡಿದ್ವಿ. ಇಲ್ಲಿ ಚರ್ಚೆಗೆ ಅವಕಾಶ ಇಲ್ಲ, ಇಲ್ಲಿ ಚರ್ಚೆಗೆ ಅವಕಾಶ ಇಲ್ಲ, ಇಲ್ಲಿ ಚರ್ಚೆಗೆ ಅವಕಾಶ ಇಲ್ಲ.
ತಗಸಿ ತಗಸಿನಿ, ಕಡತಿನ ತಗಸಿನಿ ಕೊಡ್ರಿ.
ಆಚೆ ಹೋಗಿ ರಾಜಕೀಯ ಮಾಡ್ಕೊಳ್ಳಿ ನೀವು.
Point of order, point of order,
ಏಯ್ ಏನ್ರಿ ನೀವು?
ಏ ನೀವೇನ್ ಮಾಡ್ತೀರಿ ರವಿ?
ನಾವೆಲ್ಲ ಯಾವ ಕಡೆ ತಗೋಬಾರ್ದು, ನಾವು ಯಾವ ಕಡೆ ತಗೋಬಾರ್ದು,
ನೀವೇನ್ ಮಾಡ್ತೀರಿ? ಏ ನೀವೇನ್ ಮಾಡ್ತೀರಿ? ನೀವು ದೌರ್ಜನ್ಯ ಮಾಡ್ತೀರಾ?
ಏನ್ ತಮ್ಮ
ಏ ನೀವು ದೌರ್ಜನ್ಯ ಮಾಡ್ತೀರಾ? ನೀವು ದೌರ್ಜನ್ಯ ಮಾಡ್ತೀರಾ?
ನಾವು ಯಾವ ಕಡೆ ತಗೋಬಾರ್ದು, ಯಾವ ಕಡೆ
point of order.
ಮಾತಾಡಿದ್ರೆಲ್ಲ ಸರಿ ಮಾಡಿದ್ರು.
ತಗೋಬಾರ್ದು.
ಮಗ.